ಅನುದಾನ ಪುತ್ತೂರು ತಾಲೂಕಿಗೆ ಬಂದಿದ್ರೆ ಅದರ ಲೆಕ್ಕವನ್ನು ಒಂದ್ಸತಿ ಬಿಡುಗಡೆ ಮಾಡಲಿ. ಏನಾಗಿದೆ ಅಂತಂದ್ರೆ, ಎರಡು ಬಜೆಟ್ನಲ್ಲಿ, not only this budget, ಹಿಂದಿನ ಬಜೆಟ್ ಅನ್ನು ಹಿಡ್ಕೊಂಡ್ರು ಸಹ ಯಾವ ಬಜೆಟ್ ಅಲ್ಲಿ ಏನನ್ನ ಅನೌನ್ಸ್ ಮಾಡಿದ್ದಾರೆ ಅದು ಇನ್ನೂ ಬರಲಿಲ್ಲ. ಸೆಕೆಂಡ್ ಮೊನ್ನೆ ಆದ ಬಜೆಟ್ ಬಿಡಿ, ಅದು ಇನ್ನೂ ಸಹ ಹಾಗೆ ಇದೆ. ಯಾವುದೇ ರೀತಿಯ ಕೆಲಸಗಳಾಗ್ತಾ ಇಲ್ಲ. ಬೇರೆ ತಾಲೂಕಿಗೆ ಬರ್ತಾ ಇಲ್ಲ ಖಂಡಿತ ಹೌದು. ಪುತ್ತೂರಿಗೂ 2000 ಕೋಟಿ 100% ಅವರು ಲೆಕ್ಕವಂತು ಹಿಂದಿದೆಲ್ಲ ಲೆಕ್ಕ ತೋರಿಸಿದ್ರೆ ಆಗ್ಬೋದು ಅಷ್ಟೇ. ಹಿಂದಿದೆಲ್ಲ ತೋರಿಸಿದ್ರೆ 2000 ಕೋಟಿ.
ಒಂದು ವೈದ್ಯಕೀಯ ಕಾಲೇಜು ಕೂಡ ಅದ್ರ ಜೊತೆ ಇದೆ.
ವೈದ್ಯಕೀಯ ಕಾಲೇಜು ಬಜೆಟ್ ಅಲ್ಲಿ ಇದೆ. ಇನ್ನೂ ಸಹ ಏನು ಕೆಲಸ ಆಗ್ತಾ ಇದೆ, ಏನು ಎಲ್ಲಿ ಅದರ ರಿಕ್ರೂಟ್ಮೆಂಟ್ ಆಗ್ತಾ ಇದೆಯಾ ಅಥವಾ ಕಾಲೇಜ್ ಸ್ಟ್ರಕ್ಚರ್ ಬರ್ತಾ ಇದೆಯಾ ಅನ್ನೋದು ಇನ್ನೂ ಸಹ ಏನು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಏನು ಕಾಲೇಜ್ ಬಂದ್ರೆ ಒಳ್ಳೇದು, ಅಲ್ಲಿ ಕಾಲೇಜ್ ಬರ್ಬೇಕು. ಎಲ್ಲ ಕಡೆ ಮೆಡಿಕಲ್ ಕಾಲೇಜ್ ಬಂದ್ರೆ ಹತ್ತಿರದವರಿಗೆ ಸುಲಭ ಆಗ್ತದೆ. ಆದ್ರೆ ನೀವು ಅದಕ್ಕೆ ದುಡ್ಡನ್ನ, ನೀವು ಎಷ್ಟು ದುಡ್ಡು ಇಟ್ಟಿದ್ರಿ, ಆ ತಾಲೂಕು ಆಫೀಸ್, I mean hospital ಏನಿದೆ ಅದು ಅಪ್ಗ್ರೇಡ್ ಮಾಡಬೇಕಾಗಿದೆ ಮತ್ತು ಕಾಲೇಜ್ ಸ್ಟ್ರಕ್ಚರ್ಸ್ ಬೇಕಾಗಿದೆ. ಆ ಸ್ಟ್ರಕ್ಚರ್ಗೆ ಏನು ದುಡ್ಡನ್ನು ಮೀಸಲಿಟ್ಟಿದ್ರಿ, ಎಲ್ಲಿಂದ ದುಡ್ಡನ್ನು ಅದನ್ನ ಸ್ಪೆಂಡ್ ಮಾಡ್ತಾ ಇದ್ರಿ, ಏನ್ ಕನ್ಸ್ಟ್ರಕ್ಷನ್ಸ್ ಆಗ್ತಾ ಇದೆ, ಏನ್ ಸಹ ನಮ್ಗೆ ಹೇಳ್ತಾ ಇಲ್ಲ, ಯಾರಿಗೆ ಸಹ ಏನ್ ಸಹ ಗೊತ್ತಾಗ್ತಾ ಇಲ್ಲ. ಆದ್ರೆ ಒಳ್ಳೇದು, ಯಾರೇ ಶಾಸಕರಾಗ್ಲಿ ಅಶೋಕ್ ರೈ ಅವರು ಪ್ರಯತ್ನ ಮಾಡಿ ತಂದ್ರೆ ಒಳ್ಳೇದೆ. ಆದ್ರೆ ಬರ್ಬೇಕಲ್ಲ, ಈ ಸರ್ಕಾರ ಕೊಡ್ಬೇಕು. 2000 ಕ್ರೋರ್ಸ್ ಪುತ್ತೂರು ಕಾನ್ಸ್ಟಿಟ್ಯೂನ್ಸಿಗೆ ಇಷ್ಟವರೆಗೆ ಬಂದಿದೆ ಅಂತ ಹೇಳೋದು ಸಾಧ್ಯನೇ ಇಲ್ಲ. ಹಿಂದಿದೆಲ್ಲ ಸೇರಿ ಆಗಿರ್ಬೋದು, ನನಗೆ ಗೊತ್ತಿಲ್ಲ. ಮತ್ತೆ ಕರ್ನಾಟಕದಲ್ಲಿ ಒಂದು ಗುರಿಯನ್ನು ಇಟ್ಕೊಂಡಿದ್ದಾರೆ, 1 ಟ್ರಿಲಿಯನ್ ಅಂತ ಏನಂತ ಹೇಳ್ತಾ ಇದ್ದಾರೆ. ಪುನಃ ಇವರು ಖಾಲಿ ಭಾಷಣಕ್ಕೆ ಸೀಮಿತವಾದಂತ ಮುಖ್ಯಮಂತ್ರಿ, ಭಾಷಣಕ್ಕೆ ಸೀಮಿತವಾದಂತ ಪಂಚಾಯತ್ ರಾಜ್ ಮಂತ್ರಿ, ಭಾಷಣಕ್ಕೆ ಸೀಮಿತವಾದಂತ ಕ್ಯಾಬಿನೆಟ್. ಪಂಚಾಯತ್ ರಾಜ್ ಮಂತ್ರಿ ಯಾರಿದ್ದಾರೆ? ಪ್ರಿಯಾಂಕ್ ಖರ್ಗೆ ಅವರ ಊರಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ 31 ಹಳ್ಳಿಗಳಿಗೆ ಇನ್ನೂ ಸಹ ಬಸ್ ಇಲ್ಲ. ಬಸ್ ಯಾಕಿಲ್ಲ? ರೋಡ್ ಇಲ್ಲ. 35 ಹಳ್ಳಿಗಳಿಗೆ ಇನ್ನೂ ಸಹ ರಸ್ತೆ ಮಾಡುವಂತ ಯೋಗ್ಯತೆ ಇಲ್ಲದಂತ ಮಂತ್ರಿಗಳು ಇವರು. ಇವರು ಖಾಲಿ ಭಾಷಣ ಮಾಡಲಿಕ್ಕೆ, ಸ್ಪೀಚ್ ಕೊಡ್ಲಿಕ್ಕೆ ಆಗ್ಬೋದು. ಮುಖ್ಯಮಂತ್ರಿಗಳು ತಮ್ಮ ಫೇಸ್ ಸೇವಿಂಗ್ಗೋಸ್ಕರ ಮುಖವನ್ನು ಉಳಿಸ್ಕೊಳ್ಳಿಕ್ಕೆ ಅದೇ IT BT minister ಸಹ ಪ್ರಿಯಾಂಕ್ ಖರ್ಗೆ ಅವರೇ. ಟೋಟಲ್ ಆಗಿ 15 ಬಿಲಿಯನ್ ಇದು ಗೂಗಲ್ ಆಚೆ ಹೋಗಿದೆ. ಎಲ್ಲಾ ರೀತಿಯ ಕಂಪನಿಗಳು ನಮ್ಮನ್ನು ಬಿಟ್ಟು ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಬೇರೆ ಬೇರೆ ಅಸ್ಸಾಂ ಆ ಕಡೆ ಸಹ ಹೋಗಿದ್ದುಂಟು, ಗುಜರಾತಿಗೆ ಹೋಗ್ತಾ ಇದ್ದಾರೆ. ಇವರು ಪುನಃ ಅಲ್ಲಿ ಅವರು ಫ್ರೀ ಲ್ಯಾಂಡ್ ಕೊಡ್ತಾರೆ, ಫ್ರೀ ಮತ್ತೊಂದು ಕೊಡ್ತಾರೆ ಅನ್ನುವಂತ ಏನು ರೀಸನ್ಸ್ ಅನ್ನ, ಸಬೂಬನ್ನ ಹೇಳ್ತಾರೆ ವಿನ ನಮ್ಮ ಸೈಡ್ ಇಂದ ಒಂದು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಬೆಂಗಳೂರಲ್ಲಿ ಕೊಡುವಂತ ಯೋಗ್ಯತೆ ಇವರಿಗಿಲ್ಲ. ಬೆಂಗಳೂರನ್ನ ಅರಸ್ಕೊಂಡು ಜನ ಬರ್ತಾ ಇದ್ದಾರೆ. ಈಗ ಡಿ.ಕೆ. ಶಿವಕುಮಾರ್ ಹೇಳಿದ್ರು, ಬೆಂಗಳೂರು ದೇಶದಲ್ಲಿ ಇಷ್ಟು ಕಂಪನಿಗಳನ್ನು ಹೊಂದಿದೆ, ಇಷ್ಟು ಇನ್ಕಮ್ ಇದೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಅದು because of people of Bangalore, ಕರ್ನಾಟಕದ ಜನರ, ಬೆಂಗಳೂರಿನಲ್ಲಿ ನೆಲೆಸಿರುವ ಎಂಟರ್ಪ್ರಿನರ್ಸ್ ಯಾರಿದ್ದಾರೆ ಅವರಿಂದಾಗಿ. ಇವರು ಬಂದ ನಂತರ ಟೋಟಲ್ ರೋಡ್ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಡ್ರಿಂಕಿಂಗ್ ವಾಟರ್ ವ್ಯವಸ್ಥೆ ಸರಿ ಇಲ್ಲ, ಕರೆಂಟ್ ವ್ಯವಸ್ಥೆ ಸರಿ ಇಲ್ಲ. Most important, law and order ಇಡೀ ಸ್ಟೇಟ್ ಅಲ್ಲಿ ಫೇಲಿಯರ್ ಆಗಿದೆ. Law and order is the failure in the state. ಇದನ್ನ ಇಟ್ಕೊಂಡು ಇವರು ಸುಮ್ಮನೆ ಪುನಃ ಭಾಷಣ ಮಾಡುದು, 1 ಟ್ರಿಲಿಯನ್ ಇದಕ್ಕೆ ನಾವು ತರ್ತೇವೆ.
ಅದನ್ನು ಮಾಡ್ತಾರೆ, ಇದನ್ನು ಮಾಡ್ತಾರೆ ವಿನ nothing is on the ground. Ground ಮೇಲೆ ನಮಗೆ ಫೀಲ್ಡಿಗೆ ಹೋದ್ರೆ ಯಾವುದೇ ಒಂದು ರೀತಿಯ ಡೆವಲಪ್ಮೆಂಟ್ ಇರ್ಬೋದು, ಆ ಡೆವಲಪ್ಮೆಂಟ್ ಇಂದ ಕಳೆ ಏನಿರ್ತಾರೆ, ಒಂದು ಒಂದು ಚಿಹ್ನೆಗಳಿರ್ತಾರೆ, ಆ ಡೆವಲಪ್ಮೆಂಟ್ ಏನೋ ಆಗ್ತದೆ ಆಗ್ತದೆ, ಅದು ಸಹ ಇಲ್ಲ. ಆ ರೀತಿಯ ಒಂದು ವ್ಯವಸ್ಥೆ ಕರ್ನಾಟಕದಲ್ಲಿ, ಬೆಂಗಳೂರಲ್ಲಂತೂ ಇದ್ದೇ ಇದೆ. ಚುನಾವಣೆ ಒಂದು ವೇಳೆ ಅನೌನ್ಸ್ ಆದ್ರೆ ಮತ್ತೊಮ್ಮೆ ಇದು ಮುಂದುವರಿತದೆ, ಮತ್ತೊಮ್ಮೆ ಯಾರಿಗೆ ಸಹ ಕೆಲಸ ಮಾಡುವಂತ ವ್ಯವಸ್ಥೆ ಇಲ್ಲಿ ಇರುವುದಿಲ್ಲ. ಕಾರ್ಪೊರೇಷನ್ ಚುನಾವಣೆ ಇನ್ನೂ ಸಹ ಸರ್ಕಾರ ಮಾಡ್ತಾ ಇಲ್ಲ, ಇನ್ನೂ ಸಹ ಘೋಷಣೆ ಮಾಡ್ತಾ ಇಲ್ಲ. ಇಷ್ಟರೊಳಗೆ ಘೋಷಣೆ ಮಾಡಬೇಕಿತ್ತು. 15 ಫೈನಾನ್ಸ್ ನ ಹಣ ಬಂದಿದೆ, 15 ಫೈನಾನ್ಸ್ ನ ಹಣ ಕಾರ್ಪೊರೇಷನ್ ಇಂದ ಕಾರ್ಪೊರೇಷನ್ ಬಾಡಿ ಇಲ್ಲದೆ ಅದನ್ನ ಖರ್ಚು ಮಾಡ್ಲಿಕ್ಕೆ ಆಗುದಿಲ್ಲ. ಅದನ್ನ ಡೆವಲಪ್ಮೆಂಟ್ ಪರ್ಪಸ್ಗೆ 15 ಫೈನಾನ್ಸ್ ಇಂದ ಏನು ಕೇಂದ್ರ ಸರ್ಕಾರದ ಇಂದ ಬರ್ತದೆ ಅದನ್ನ ಸ್ಪೆಂಡ್ ಮಾಡ್ಲಿಕ್ಕೆ ಆಗುದಿಲ್ಲ. ಡೆವಲಪ್ಮೆಂಟ್ ಮೊದಲೇ ಆಗ್ತಾ ಇಲ್ಲ. ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಟೋಟಲ್ ಆಗಿ ಖಾಲಿ RSS ಅನ್ನ ಬೈಯೋದು ಅಥವಾ ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂತ ಮಾತನಾಡೋದು ಅಥವಾ ಗ್ರೇಟರ್ ಬೆಂಗಳೂರು ಅಂತ ಅನ್ನೋದು, ಈ ರೀತಿಯ ಡಿಸ್ಟ್ರಾಕ್ಟ್ ಮಾಡುವಂತ ಮಾತುಗಳನ್ನು ಆಡ್ತಾ ಇದ್ದಾರೆ ವಿನ ಯಾವುದೇ ರೀತಿಯ ಜನಪರ ಕೆಲಸಗಳ ಬಗ್ಗೆ, ಜನರ ಸಮಸ್ಯೆಗಳ ಬಗ್ಗೆ, ಜನರ ನೋವುಗಳನ್ನ ಅರಿತುಕೊಳ್ಳುವಂತ ಪ್ರಯತ್ನ, ಅದಕ್ಕೊಂದು ಪರಿಹಾರ ಕೊಡುವಂತ ಪ್ರಯತ್ನ ಈ ಸರ್ಕಾರದಿಂದ ಆಗ್ತಾ ಇಲ್ಲ. ಅವರು ಎಲ್ಲವನ್ಸ ಒಂದು ವೋಟ್ ಬ್ಯಾಂಕ್ ನ ದೃಷ್ಟಿಕೋನದಿಂದ ಕೆಲಸ ಮಾಡ್ತಾ ಇದ್ದಾರೆ. ಸ್ಟೇಟ್ಮೆಂಟ್ಗಳು ಸಹ ಹಾಗೆ ಎಲ್ಲ ಒಂದು ಡಿಸ್ಟ್ರಾಕ್ಟ್ ಮಾಡುವಂತ ಸ್ಟೇಟ್ಮೆಂಟ್ ಇರ್ತದೆ ವಿನ ನಮ್ಗೆ ಇಷ್ಟು ತನಕ ಏನೆಲ್ಲ ಅನೌನ್ಸ್ ಮಾಡಿದ್ದಾರೆ, ನಾವು ಡೆವಲಪ್ಮೆಂಟ್ಗೆ ಇಷ್ಟು ಕೋಟಿ ಹಣವನ್ನು ಕೊಡ್ತೇವೆ, ಅಷ್ಟು ಕೋಟಿ ಹಣವನ್ನು ಕೊಡ್ತೇವೆ ಅನ್ನುವಂತ ಮಾತನಾಡಿದ್ದಾರೆ. ಅದು ಯಾವುದನ್ನು ಇನ್ನೂ ಸಹ ಪೂರೈಸಲಿಲ್ಲ. ಅಲ್ಲಿ ಫಂಡ್ ಸಹ ರಿಲೀಸ್ ಆಗ್ತಾ ಇಲ್ಲ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ನ ಫಂಡ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅರ್ಧಂಬರ್ಧ ಕೆಲಸಗಳು ಕೆಲವು ಕಡೆ ಆಗಿ ಹಾಗೆ ನಿಂತಿದೆ. ಹಾಗಾಗಿ ಟೋಟಲ್ ಆಗಿ ಕಾಂಗ್ರೆಸ್ ಗವರ್ಮೆಂಟ್ ಫೇಲಿಯರ್ ಇಂದ ತುತ್ತ ತುದಿಯಲ್ಲಿದೆ. ಈಗ ಹೈಟ್ ಆಫ್ ಫೇಲಿಯರ್ ಅಂತ ಯಾವ್ದಾದ್ರು ಇದ್ರೆ ಕಾಂಗ್ರೆಸ್ನ ಸ್ಟೇಟ್ ಗವರ್ಮೆಂಟ್ ಅಂತ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಂತೂ ಟೋಟಲ್ ಸ್ಟ್ಯಾಂಡ್ ಸ್ಟಿಲ್ ಆಗಿದೆ. ಎಲ್ಲಾ ರೀತಿಯ ಕೆಲಸಗಳು ಸರ್ಕಾರಿ ಕಚೇರಿಗಳಲ್ಲಿ ಕೆಲಸಗಳು ಯಾವುದೇ ರೀತಿಯ ಕೆಲಸಗಳು ಆಗ್ತಾ ಇಲ್ಲ. ಅದಕ್ಕೆ ನನ್ನ ರಿಯಾಕ್ಷನ್ ಅಷ್ಟೇ. ಎರಡನೇದಾಗಿ ನಮ್ಮ ಮುಖ್ಯವಾಗಿ ಮ್ಯಾಂಗ್ಳೂರ್ ಸಿಟಿ ಕಾರ್ಪೊರೇಷನ್ ಮತ್ತು ಪಂಚಾಯತ್ನಲ್ಲಿ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋದು ನಿಮ್ಗೆ ಗೊತ್ತಿರುವಂತ ವಿಷಯ. ಯಾವುದೇ ಅಭಿವೃದ್ಧಿ ಕಾಮಗಾರಿ ಆಗ್ತಾ ಇಲ್ಲ, ನಿಮ್ಗೆ ಗೊತ್ತಿರುವಂತ, ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಈಗ ಅದರೊಂದಿಗೆ ಬೇರೆ ಬೇರೆ ಕೆಲಸಗಳೇನಿದೆ, 911 ಇರ್ಬೋದು, ಸಿಂಗಲ್ ಸೈಟ್ ಇರ್ಬೋದು, ಬೇರೆ ಬೇರೆ ಕೆಲಸಗಳು ಏನೆಲ್ಲ ಆಗ್ಲಿಕ್ಕಿದೆ. ತಾಲೂಕ್ ಪಂಚಾಯತ್ಗೆ ಹೋದ್ರೆ, ಯಾವುದೇ ಆಫೀಸಿಗೆ ಹೋದ್ರೆ, ನೀವು ಕಾರ್ಪೊರೇಷನ್ ಆಫೀಸಿಗೆ ಹೋಗಿ, ಯಾವುದೇ ಆಫೀಸಿಗೆ ಹೋಗಿ, ಎಲ್ಲರೂ ಸಹ ಈ ಜಾತಿ ಗಣತಿ ಏನಂತ ಇವರು ಸರ್ಕಾರ ಈಗ ಹೊರಡಿಸ್ತಾ ಇದ್ದಾರೆ ಎಲ್ಲರನ್ನ, ಅದರಿಂದ ಬಿದ್ದಿದ್ದಾರೆ ವಿನ ಒಬ್ಬರೇ ಒಬ್ಬರ ಕೆಲಸ ಆಗ್ತಾ ಇಲ್ಲ. ಈಗ ಪುನಃ 4 ಫೆಬ್ರವರಿ ಡಿಸೆಂಬರ್ ಅಲ್ಲಿ ಪಂಚಾಯತ್ ಅವರ ಅವಧಿ ಮುಗೀತದೆ. ಸ್ವಲ್ಪ ಸಮಯದ ನಂತರ ಅವರು ಎಲೆಕ್ಷನ್ ಆಗ್ಲಿಕ್ಕಿದೆ. ಪಂಚಾಯತ್ ಎಲೆಕ್ಷನ್ ಆಗುವಂತ ಸಂದರ್ಭದಲ್ಲಿ ಪುನಃ ಮತ್ತೊಮ್ಮೆ ಇದಕ್ಕೆಲ್ಲ ನಿರ್ಬಂಧನೆ ಇರ್ತದೆ. ಈ ರೀತಿಯ ಕೆಲಸಗಳನ್ನ ಮಾಡಲಿಕ್ಕೆ ನಿರ್ಬಂಧನೆ ಇರ್ತದೆ. ನಿರ್ಬಂಧನೆ ಬಂದ ಕೂಡಲೇ ಪುನಃ ಪುನಃ ಕೆಲಸ ಆಗುವುದಿಲ್ಲ. ಈಗ ಇವಾಗಲೇ ಇಷ್ಟು ಕೆಲಸಗಳು ಪೈಲಪ್ ಆಗಿದೆ, ಎಲ್ಲಾ ಪೇಪರ್ ವರ್ಕ್ಸ್ಗಳು ಪೈಲಪ್ ಆಗಿದೆ. ಯಾವುದೇ ಸಾರ್ವಜನಿಕರ ಕೆಲಸ ಆಗ್ತಾ ಇಲ್ಲ, ಒಂದೇ ಒಂದು ಕೆಲಸ ಆಗ್ತಾ ಇಲ್ಲ. ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಇಲ್ಲ. ಡಿಸ್ಟ್ರಿಕ್ಟ್ ಮಿನಿಸ್ಟರ್ ನಾನು ಕೆಡಿಬಿಯಲ್ಲಿ ಕರೆದಿದ್ದಾರೆ, ಖಂಡಿತ ಈ ರೀತಿಯ ಪ್ರಶ್ನೆಗಳು ಬಂದೇ ಬರ್ತದೆ. ಆದ್ರೆ ಸ್ಟ್ಯಾಂಡ್ ಸ್ಟಿಲ್ ಆಗಿದೆ ಎಲ್ಲಾ ರೀತಿಯ ವ್ಯವಸ್ಥೆ. ನೀವು ಡೆವಲಪ್ಮೆಂಟ್ ಹೇಗೂ ಸಹ ಮಾಡ್ತಾ ಇಲ್ಲ. ಪ್ಲಸ್ ನಾರ್ಮಲ್ ಪೇಪರ್ ವರ್ಕ್ ಏನಿದೆ, ನಾರ್ಮಲ್ ಆಗಿ ಪೇಪರ್ ವರ್ಕ್, ಒಂದು ಯಾರಿಗೋ ಒಂದು ಖಾತಾ ಬೇಕು, ಯಾರಿಗೋ RTC ಆಗ್ಬೇಕು, ಯಾರಿಗೋ ಸಿಂಗಲ್ ಸೈಟ್ ಆಗ್ಬೇಕು, ಯಾರಿಗೋ ಕನ್ವರ್ಷನ್ ಆಗ್ಬೇಕು, ಯಾವುದೇ ರೀತಿಯ ಕೆಲಸ. ನೀವು ಡೆತ್ ಸರ್ಟಿಫಿಕೇಟ್, ಬರ್ತ್ ಸರ್ಟಿಫಿಕೇಟ್ ತಾಲೂಕ್ ಪಂಚಾಯತ್ಗೆ ಹೋದ್ರು ಸಹ ಅಲ್ಲಿ ಮೇಲಿನವರು ಅವರು ಫೀಲ್ಡ್ ಅಲ್ಲಿ ಇದ್ದಾರೆ, ಮತ್ತೊಂದು ಆಫೀಸರು ಮತ್ತೊಂದು ಫೀಲ್ಡಿಗೆ ಹೋಗಿದ್ದಾರೆ, ಯಾರು ಸಹ ಮಾಡ್ತಾ ಇಲ್ಲ ಅನ್ನುವಂಥ ವ್ಯವಸ್ಥೆ ನಮ್ಮ ಜಿಲ್ಲೆಯಲ್ಲಿ ಆಗಿದೆ. ಇದ್ದಾರೆ. ಅದಕ್ಕೆ ಪುನಃ ಪುನಃ ಇದಕ್ಕೊಂದು ಮತ್ತೆ ಪ್ರೆಸ್ ಮಾಡ್ತಾರೆ, ಪುನಃ ಮತ್ತೊಂದು ಅಲ್ಲ ಸಲ್ಲದನ್ನ ಹೇಳ್ತಾರೆ. ಯಾರಾದ್ರೂ ಪ್ರೆಸ್ ಮಾಡೋದಿದ್ರೆ ಈ ನಮ್ಮ ಪ್ರಶ್ನೆ ಏನಿದೆ, 4G exemption ಮೂಲಕ ಕೋಟಿಗಟ್ಟಲೆ ಪರ್ಚೇಸ್ ಅನ್ನು ಏನ್ ಮಾಡಿದ್ರಿ, ಅದು ಯಾಕೆ ಮಾಡಿದ್ರಿ ಅನ್ನೋದ್ರ ಬಗ್ಗೆ ಆದ್ರೆ ಉತ್ತರ ಕೊಡಿ. ಇಲ್ಲದಿದ್ರೆ ಸುಮ್ಮನೆ ನೀವು ಮನೆಯಲ್ಲಿ ತೆಪ್ಪಗಿದ್ರೆ ಒಳ್ಳೇದು. ಸುಮ್ಮನೆ ಅಲ್ಲಸಲ್ಲದ ಮಾತನ್ನು ಹೇಳುದು ಸರಿಯಲ್ಲ. ಪುನಃ ಈಗ ಬೆಂಗಳೂರಿನ ಕೆಲವು ಚಾನೆಲ್ಸ್ ಅಲ್ಲಿ ಮತ್ತು ಕೆಲವು ಮೀಡಿಯಾ ಹೌಸಸ್ ನ ಇದರಲ್ಲಿ ಪುನಃ ಬಂದಿದೆ, ಶಾಸಕರ ಸಿಂಗಲ್ ಡಬಲ್ ಮಂಚ ಸೇರಿ 750 ಪೀಠೋಪಕರಣ ಟೆಂಡರ್ ಇಲ್ಲದೆ 5.5 ಕೋಟಿ ವೆಚ್ಚ. ಮತ್ತು ಅದರಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ 4G ಎಕ್ಸಾಮ್ಷನ್ಗೆ ಕೇಳಿದಂತ ಸಮಯದಲ್ಲಿ ಕ್ಲಿಯರ್ ಕಟ್ ಆಗಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಇದನ್ನ ಮಾಡಬಾರ್ದು, ಇದು ಅಗತ್ಯ ಇಲ್ಲ, 4G exemption ಯಾಕೆ ಅನ್ನುವಂತ ಪ್ರಶ್ನೆ ಅಂತ ಕೇಳಿದ್ದಾರೆ. ಅದರ ಬಗ್ಗೆ ಲೆಟರ್ಸ್ ಅನ್ನ ಈ ಒಂದು Website ಅಲ್ಲಿ ಹಾಕಿದ್ದಾರೆ, thefile.in ಅನ್ನುವಂತ ಇದರಲ್ಲಿ ನಾನು ನೋಡ್ತಾ ಇದ್ದೆ. ಅದರಲ್ಲಿ ಎಲ್ಲ ಬಂದಿದೆ, ದರ ಪಟ್ಟಿ, ಇವರು ಫೈನಾನ್ಸ್ ಡಿಪಾರ್ಟ್ಮೆಂಟ್ ನವರಿಗೆ ಕ್ವಶನ್ ಕೇಳಿದ್ದು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಉತ್ತರ ಕೊಟ್ಟಿದ್ದು, ಇದೆಲ್ಲ ಇದೆ. ಇನ್ಯಾರಾದ್ರೂ ಉತ್ತರ ಕೊಡ್ಲಿಕ್ಕೆ ಶಕ್ತಿ ಇದ್ರೆ ನೀವು ಉತ್ತರ ಕೊಡಿ, ಇಲ್ಲದಿದ್ರೆ ಸುಮ್ಮನೆ ಸಾರ್ವಜನಿಕರ ಸಮಯವನ್ನು ನೀವು ಹೀಗೆ ಪ್ರೆಸ್ ಎಲ್ಲ ಕರೆದು ನಿಮ್ಮ ಪತ್ರಿಕಾ ಮಾಧ್ಯಮದವರ ನಿಮ್ಮ ಸಮಯ ಸಹ ಹಾಳಾಗ್ತದೆ. ಯಾಕಂದ್ರೆ ಇವರು ಉತ್ತರ ಕೊಡ್ತಾ ಇಲ್ಲ, ಹೊಗಳ್ತಾ ಇದ್ದಾರೆ, ಒಬ್ರನ್ನೊಬ್ರು ಹೊಗಳ್ಕೊಳ್ಳುವಂತ ವ್ಯವಸ್ಥೆ ಆಗ್ತಾ ಇದೆ. ಅದು ಒಂದು ವಿಷಯ. ಏನು ಆರೋಪ ಮಾಧ್ಯಮಗಳಲ್ಲಿ ಬರ್ತಾ ಇತ್ತು, ನಾವು ಅದರ ಬಗ್ಗೆ ಪ್ರಶ್ನೆಯನ್ನು ಹಾಕಿದ್ದೆವು, ಅದಕ್ಕೆ ಸಮಜಾಯಿಷನ್ನು ಕೊಡ್ಬೇಕನ್ನೋದ್ರ ಬಗ್ಗೆ. ಖಾದರ್ ಅವರು ಇರ್ಬೋದು, ಕಾಂಗ್ರೆಸ್ನ ಬೇರೆ ನಾಯಕರುಗಳಿರ್ಬೋದು, ಎಲ್ಲರೂ ಸಹ ಖಾದರ ಪರವಾಗಿ ನಾ ಮುಂದು ನಾ ಮುಂದು ಅನ್ನುವಂತ ಒಂದು ಮನಸ್ಥಿತಿಯಿಂದ ಎಲ್ಲರೂ ಎದುರು ಬಂದು ಪ್ರೆಸ್ ಅನ್ನ ಕೊಡ್ತಾ ಇದ್ದಾರೆ. ಸ್ವಾಗತ. ಪ್ರತಿಯೊಬ್ಬರ ಪ್ರೆಸ್ ಅಲ್ಲಿ ಸಹ ನಾನು ಏನೋ ಉತ್ತರ ಬರ್ತದ ಅನ್ನುವಂತ ಕಾತರದಲ್ಲಿ ನಾವು ಎಲ್ಲರೂ ಇದ್ದೆವು. ಪ್ರತಿಯೊಂದು ಪ್ರೆಸ್ನಲ್ಲಿ ಸಹ ಕಾಂಗ್ರೆಸ್ನವ್ರು ಮಾಡಿದಂತ ಪ್ರೆಸ್ನಲ್ಲಿ ಸಹ ಖಾದರ್ ಎಷ್ಟು ಒಳ್ಳೆ ವ್ಯಕ್ತಿ ಅನ್ನೋದನ್ನು ಒಬ್ರು ಹೊಗಳಿದ್ರೆ, ಅವರ ವಿರುದ್ಧ ಮಾತಾಡಿದವರು ನಾನು ಇರ್ಬೋದು, ವಿಶ್ವೇಶ್ವರ ಹೆಗಡೆ ಕಾಗೇರಿ ಇರ್ಬೋದು, ಭರತ್ ಶೆಟ್ಟರ್, ಇವರೆಲ್ಲ ಸರಿ ಇಲ್ಲ ಅನ್ನುವಂಥದ್ದು ಅಂತ ಮಾತಾಡ್ತಾರೆ ವಿನಾ ಇಷ್ಟ ತನಕ ಯಾರು ಸಹ ಯಾವುದೇ ಎಮರ್ಜೆನ್ಸಿ ಇಲ್ಲದಂತ ಸಮಯದಲ್ಲಿ ಟೆಂಡರ್ ಅನ್ನ ಕರೆಯದೆ ಯಾಕೆ ಇಷ್ಟು ಪರ್ಚೇಸ್ ಅನ್ನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಬ್ಬ ವ್ಯಕ್ತಿ ಇಷ್ಟ ತನಕ ಉತ್ತರವನ್ನ ಕೊಡಲಿಲ್ಲ. ಎಲ್ಲರೂ ಪ್ರೆಸ್ ಕೊಡ್ತಾರೆ, ಪುನಃ ಅದೇ ವಿಷಯವನ್ನ ಪುನಃ ಹೇಳ್ತಾರೆ. ಖಾದರವರು ಆ ದೊಡ್ಡ ವ್ಯಕ್ತಿ, ಇವರೆಲ್ಲ ಸರಿ ಇಲ್ಲ ಅನ್ನೋದನ್ನ ಹೇಳ್ತಾರೆ ವಿನ ನಾವು ಪಾಯಿಂಟ್ ಬೈ ಪಾಯಿಂಟ್ ಏನ್ ಪ್ರಶ್ನೆಯನ್ನ ಕೇಳಿದ್ದೇವೆ, ಅದಕ್ಕೆ ಸಹ ಖಾದರ್ ಅವರು ಸಹ ಆ ರೀತಿ ಉತ್ತರವನ್ನೇ ಕೊಟ್ಟಿದ್ದಾರೆ. ಖಾದರ್ ಅವರು ಸಹ ನನಗೆ ಲೆಟರ್ ಬರೀಲಿ ಮತ್ತು ನಾನು ಆಮೇಲೆ ನೋಡ್ತೇನೆ, ಇಮೇಲ್ ನೋಡ್ತೇನೆ ಅಂತ ಹೇಳಿದ್ರು. ಆಗಿರ್ಬೋದು, ಅವರು ಒಂದು ಆ ಪೊಸಿಷನ್ ಇದ್ದಾರೆ, ಅದಕ್ಕೆ ಹೇಳಿರ್ಬೋದು. ಅದಕ್ಕೆ ನಮ್ಮ ಪಕ್ಷದ ಹಿರಿಯರು ಸರಿಯಾದ ವ್ಯವಸ್ಥೆಯನ್ನ ಮಾಡ್ತಾರೆ. ಅದಕ್ಕಾದರ ಪರವಾಗಿ ಯಾರೆಲ್ಲ ಇಲ್ಲಿ ಪ್ರೆಸ್ ಅನ್ನ ಮಾಡ್ತಾ ಇದ್ದಾರೆ ಅವರಿಗೆ ಅದರ ತಲೆ ಬುಡ ಗೊತ್ತಿಲ್ಲ. ನಾವು ಹೇಳಿದ ಪ್ರಶ್ನೆ ಅಂತ ಮಾಧ್ಯಮದಲ್ಲಿ ಬಂದಿದೆ, ಇಷ್ಟು ಪೇಮೆಂಟ್ ಇಲ್ಲದೆ ಇಷ್ಟು ಪರ್ಚೇಸ್ಗಳನ್ನ ಟೆಂಡರ್ ಅನ್ನ ಕರೀದೆ 4G exemption ಅಲ್ಲಿ ಪರ್ಚೇಸ್ ಆಗಿದೆ ಅನ್ನೋದ್ರ ಬಗ್ಗೆ ನಾವು ಹೇಳಿದ್ದೇವೆ. ಅದಕ್ಕೆ ಯಾರಾದ್ರೂ ಐವನ್ ಡಿಸೋಜ ಹಿಡಿದು ಯಾರೆಲ್ಲ ಇಷ್ಟು ತನಕ ಪ್ರೆಸ್ ಕೊಟ್ಟಿದ್ದಾರೆ ಎಲ್ಲರೂ ಸಹ ಅದರ ಬಗ್ಗೆ ಆದ್ರೆ ಉತ್ತರ ಕೊಡ್ಲಿ. ಯಾವುದೇ ರೀತಿಯ ಇವರು ಇನ್ವೆಸ್ಟಿಗೇಷನ್ ಹಾಕ್ತದೆ ಅಂತ ಹೇಳಿದ್ರು, ಹಿಂದಿನ ಅವಧಿಯಿಂದ ಸಹ ಇನ್ವೆಸ್ಟಿಗೇಷನ್ ಹಾಕ್ತೇನೆ ಅನ್ನುವಂತ ಮಾತನ್ನು ಹೇಳಿದ್ರು. ನಾನು ವಿಶ್ವೇಶ್ವರ ಹೆಗಡೆ ಕಾಗೇರಿ ಒಟ್ಟಿಗೆ ಸಹ ಮಾತಾಡಿದೆ, ಅವರು ಸಹ ಅದನ್ನ welcome ಮಾಡಿದ್ದಾರೆ, ಸ್ವಾಗತ ಮಾಡಿದ್ದಾರೆ. ಎಲ್ಲಾ ರೀತಿಯ ಇನ್ವೆಸ್ಟಿಗೇಷನ್ಸ್ ಅನ್ನ ನಾವು ಒಪ್ಕೊಳ್ತೇವೆ. ಹಿಂದಿನ ಅವಧಿಯಿಂದಲೇ ಮಾಡಿ, 2018ರಿಂದ ಮಾಡಿ, ಅದಕ್ಕಿಂತ ಹಿಂದೆ ಸಹ ಮಾಡಿ, ತೊಂದರೆ ಇಲ್ಲ. ಆದ್ರೆ ಇದು ಈ ಪ್ರಶ್ನೆಗೆ ನಮ್ಗೆ ಇನ್ನೂ ಸಹ ಉತ್ತರ ಸಿಗ್ತಾ ಇಲ್ಲ. ಇದು.